ಹಲೋ, ಹಾಯ್, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ರುದ್ರನಗೌಡ ಪುಟ್ಟಪ್ಪಜ್ಜಾರ್. ಪ್ರೀತಿಯ ವೀಕ್ಷಕರೇ, ಈ ಒಂದು ವಿಡಿಯೋವನ್ನು ಕೊನೆವರೆಗೂ ನೋಡಿದರೆ ನಿಮಗೆ ಅತ್ಯುತ್ತಮವಾದ ಮಾಹಿತಿ ದೊರೆಯುತ್ತದೆ ಅನ್ನೋದು ನನ್ನ ಅಭಿಪ್ರಾಯ. ಯಾಕಪ್ಪ ಅಂದರೆ, ಭಾರತದಾದ್ಯಂತ ಹೆಣ್ಣು ಮಕ್ಕಳಲ್ಲಿ ಕಂಡುಬರುವಂತಹ ಕ್ಯಾನ್ಸರ್ ರೋಗವನ್ನು ಈಗ ನಾವು ಸುಲಭವಾಗಿ ಲಸಿಕೆಯನ್ನು ಹಾಕಿಸುವುದರ ಮುಖಾಂತರ ತಡೆಗಟ್ಟಬಹುದು ಅನ್ನೋದನ್ನು ಈಗ ಕಂಡುಹಿಡಿದಿದ್ದಾರೆ. ಹಾಗಾಗಿ ಡಾಕ್ಟರ್ ಪ್ರೊಫೆಸರ್ ಸೋಮಶೇಖರ್ ಅವರು ಅದರ ಬಗ್ಗೆ ಸಂಕ್ಷಿಪ್ತವಾಗಿರ್ತಕ್ಕಂಥ ವಿವರವನ್ನು ಇವತ್ತು ನೀಡ್ತಾ ಇದ್ದಾರೆ. ದಯವಿಟ್ಟು ಈ ವಿಡಿಯೋವನ್ನು ನೋಡಿ. 11ರಿಂದ ಮೇಲ್ಪಟ್ಟು 45 ವರ್ಷದ ಒಳಗೆ ಯಾರಿದ್ದಾರೆ ಹೆಣ್ಮಕ್ಳುಗಳು, ಆದಷ್ಟು ಈ ವ್ಯಾಕ್ಸಿನನ್ನು ಹಾಕ್ಸ್ಕೊಳ್ಳೋದ್ರ ಮುಖಾಂತರ ಕ್ಯಾನ್ಸರ್ ರೋಗಕ್ಕೆ ಗುಡ್ ಬೈ ಹೇಳಿ ಅಂತ ನಾನು ಈ ಒಂದು ವಿಡಿಯೋದಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಹಾಗಾಗಿ ಕೊನೆವರೆಗೆ ಈ ವಿಡಿಯೋವನ್ನು ನೋಡಿ, ಈ ಒಂದು ಲಸಿಕೆಯನ್ನು ತಮ್ಮ ತಮ್ಮ ಮಕ್ಕಳುಗಳಿಗೆ ಹಾಕ್ಸ್ಬೇಕು ಅಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಎಸ್, ನಮಸ್ಕಾರ. ನನ್ನ ಹೆಸರು ಪ್ರೊಫೆಸರ್ ಡಾಕ್ಟರ್ ಸೋಮಶೇಖರ್. ನಾನು ಆಸ್ಟರ್ ಕ್ಯಾನ್ಸರ್ ಸಂಸ್ಥೆಯ ಗ್ಲೋಬಲ್ ಆಂಕಾಲಜಿ ತಜ್ಞ. ಇವತ್ತು ಅನ್ಫಾರ್ಚುನೇಟ್ ಇನ್ಸಿಡೆಂಟ್ ನೀವು ಕೇಳಿದ್ರಿ. ಮುಂದಿನ ವಾರ World Cancer Day, World Health Organization. ಇಂಡಿಯಾದಲ್ಲಿ ಎರಡು ಕ್ಯಾನ್ಸರ್ ತುಂಬಾ ಕಾಮನ್. ಒಂದು ಸ್ತ್ರೀಯರ ಗರ್ಭಕೋಶದ ಬಾಯಿದು ಸರ್ವೈಕಲ್ ಕ್ಯಾನ್ಸರ್, ಎರಡನೇದು ಬ್ರೆಸ್ಟ್ ಕ್ಯಾನ್ಸರ್. ಆದ್ರೆ ಅನ್ಫಾರ್ಚುನೇಟ್ಲಿ ಏನಂದ್ರೆ, ಈ ಕ್ಯಾನ್ಸರ್ ಫುಲ್ಲಿ ಟ್ರೀಟಬಲ್, ಕ್ಯೂರಬಲ್. ಜನಕ್ಕೆ ಇದರ ಬಗ್ಗೆ ತಿಳುವಳಿಕೆ ಇರೋದ್ರಿಂದ ಪಾಪ ಅವರು ಅದನ್ನ ಇಗ್ನೋರ್ ಮಾಡ್ತಾರೆ. ಏನ್ ಮಾಡ್ಬೇಕು? ಈಗ ಸರ್ವೈಕಲ್ ಕ್ಯಾನ್ಸರ್ ಒಳಗಡೆ ಸುಮ್ನೆ ರಕ್ತಸ್ರಾವ, ಬಿಳಿ ಸ್ರಾವ, ಬೆನ್ನು ನೋವು, ಆಮೇಲೆ ಕಾಲು ನೋವು ಬರುತ್ತೆ. ವರ್ಷಕ್ಕೆ ಒಂದು ಸಲಿ ಯಾವುದೇ ಲೇಡಿ ನಿಮ್ಮ ನಿಯರೆಸ್ಟ್ ಹಾಸ್ಪಿಟ್ಲಿಗೆ ಹೋಗಿ ಒಂದು ಪ್ಯಾಪ್ ಸ್ಮಿಯರ್ ಅಂತ ಟೆಸ್ಟಿಂಗ್, 3 ವರ್ಷಕ್ಕೆ ಒಂದು ಸಲಿ HPV virus testing ಮಾಡಿದ್ರೆ 3 ವರ್ಷ ಮುಂಚೆ ಆದ್ಮೇಲೆ ಕ್ಯಾನ್ಸರ್ ಬರುತ್ತೋ ಇಲ್ಲೋ ಅಂತ ಇವತ್ತೇ ಗೊತ್ತಾಗುತ್ತೆ. ಎರಡನೇದು, ಮನೆಯಲ್ಲಿ ಯಾರೇ ಹೆಣ್ಮಕ್ಳು 11ರಿಂದ 12 ವರ್ಷ ಆಗ್ತಿದ್ದಂಗೆನೆ 19 ವರ್ಷದ ಒಳಗಡೆ ಒಂದೇ ಒಂದು ಡೋಸು HPV vaccine ತಗೊಂಡ್ರೆ 99% ಅವ್ರದ್ದು ಲೈಫ್ ಅಲ್ಲಿ ಗರ್ಭಕೋಶದ ಕ್ಯಾನ್ಸರ್ ಬರದೇ ಇರಂಗಿಲ್ಲ. ಸೊ ಈಗ ನಾವೇನ್ ಮಾಡ್ತೀವಿ, ನಮ್ಮ ಫ್ಯಾಮಿಲಿಲಿ ಅವ್ರ ಬರ್ತ್ ಡೇ ಗೆದ್ದಾಗ ಯಾವ್ದಾದ್ರು ಗಿಫ್ಟ್, ಪ್ರೆಸೆಂಟ್, ಊಟ, ತಿಂಡಿ ಕೊಡ್ತೀವಿ. ಅದೇನು ಮಾಡಬೇಡಿ. ಅವ್ರದ್ದು ಬರ್ತ್ ಡೇ ದಿನ ನೆನೆಸ್ಕೊಳ್ಳಿ. ನಮ್ಮ ಮನೆಯಲ್ಲಿ ನಮ್ಮ ತಾಯಿ, ವೈಫು ಅಥವಾ ಅಕ್ಕ, ತಂಗಿ ಇದರ, ಅವ್ರಿಗೆ ವರ್ಷಕ್ಕೆ ಒಂದ್ಸಲಿ ಪ್ಯಾಪ್ಸ್ಮಿಯರ್ ಹತ್ರ ಹಾಸ್ಪಿಟ್ಲು, HPV testing, ಅವ್ರಿಗೆ HPV vaccine, ಇಷ್ಟು ಮಾಡಿದ್ರೆ ಅವ್ರ ಲೈಫ್ ಅಲ್ಲಿ 99% ಕ್ಯಾನ್ಸರ್ ಬರಲ್ಲ. ಒಂದೇ ಪ್ರಾಬ್ಲಮ್ ಏನು ಅಂದ್ರೆ, ಸರ್ವೈಕಲ್ ಕ್ಯಾನ್ಸರ್ ಅಲ್ಲಿ ಫಸ್ಟ್ ಸ್ಟೇಜ್ ಅಲ್ಲಿ ಇದರಲ್ಲಿ ಏನು ಲಕ್ಷಣ ಇರೋದಿಲ್ಲ. ಆಗ್ಲೇ ಲಕ್ಷಣ ಬಂದಾಗ ಎರಡನೇದು, ಮೂರನೇ ಸ್ಟೇಜ್. ಇಂಡಿಯಾದಲ್ಲಿ ಎಲ್ಲ ಸ್ತ್ರೀಯರು ಮೂರನೇ ಸ್ಟೇಜ್ ಅಲ್ಲಿ ಬರ್ತಾರೆ ಸರ್ವೈಕಲ್ ಕ್ಯಾನ್ಸರ್. ಅದ್ರಲ್ಲಿ 50% ಕ್ಯೂರ್ ಆಗುತ್ತೆ, 50% ಆಗಲ್ಲ. ಅದೇ ಪ್ರೀ ಕ್ಯಾನ್ಸರ್ ಅಲ್ಲಿ ಬಂದ್ರೆ 99% ಕ್ಯೂರ್ ಆಗುತ್ತೆ. ಒಂದೇ ಒಂದು ವ್ಯಾಕ್ಸಿನ್ ತಗೊಂಡ್ರೆ, ಈಗ ಇಂಡಿಯಾದಲ್ಲೇ ವ್ಯಾಕ್ಸಿನ್ ಇದೆ ಹಲವಾರು, 100 ರುಪೀಸ್ ಅಷ್ಟೇ ಅದು. ಅದು ತಗೊಂಡ್ರೆ 99% ಕ್ಯಾನ್ಸರ್ ಬರೋದು ಪ್ರಿವೆಂಟ್ ಆಗುತ್ತೆ. ಸೊ ನಿಮ್ಮ ಮಾಧ್ಯಮ ಮುಖಾಂತರ ಎಲ್ಲರಿಗೂ ಏನ್ ಹೇಳೋದು ಅಂದ್ರೆ, ಹೈಜೀನ್ ಇಂಪ್ರೂವ್ ಮಾಡಿ, ವರ್ಷಕ್ಕೊಂದ್ಸಲಿ ಪ್ಯಾಪ್ಸ್ಮಿಯರ್ ಸ್ಕ್ರೀನಿಂಗ್ ಮಾಡಿ, 3 ವರ್ಷಕ್ಕೊಂದ್ಸಲಿ HPV testing ಮಾಡಿ.
ನಿಮ್ಮ ಹೆಣ್ಮಕ್ಳು 11 ವರ್ಷ ಆಗ್ತಿದ್ದಂಗೆ ಒಂದು ಡೋಸ್ ವ್ಯಾಕ್ಸಿನ್ ಕೊಡಿ. ನಿಮ್ಮ ಫ್ಯಾಮಿಲಿ ಲೈಫು, ಬೇರೆ ಎಲ್ಲ ಲೈಫು, ಬರ್ತ್ಡೇ ದಿನ ಬೆಸ್ಟ್ ಗಿಫ್ಟ್ ಕೊಡಿ ಅವ್ರಿಗೆ. ನಮಸ್ಕಾರ.
ಕ್ಯಾನ್ಸರ್ಗೆ ಕೂಡ ವ್ಯಾಕ್ಸಿನ್ ಇದೆ, because ಈ ಕ್ಯಾನ್ಸರ್ ಒಂದು ವೈರಲ್ ಇನ್ಫೆಕ್ಷನ್ ಇಂದ ಆಗುತ್ತೆ. ಆ ವೈರಸ್ಗಾಗಿರೋ ವ್ಯಾಕ್ಸಿನ್ ಈ ಎಲ್ಲ ಕ್ಯಾನ್ಸರ್ನು ತಡೆಗಟ್ಟುತ್ತೆ. ಈ ವ್ಯಾಕ್ಸಿನ್ ನ ಯಾರು ತಗೊಳ್ಬೇಕು? ಗಂಡ್ ಮಕ್ಳು, ಹೆಣ್ಮಕ್ಳು ಇಬ್ರು ತಗೊಳ್ಬೇಕು, between the age group of 9 to 45 years. ಯಾಕೆ ಇಷ್ಟು ಅರ್ಲಿ ಏಜಿಗೆ ತಗೊಳ್ಬೇಕಂದ್ರೆ, ಈ ಒಂದು ವ್ಯಾಕ್ಸಿನ್ ನೀವು ಸೆಕ್ಷುವಲ್ ಆಕ್ಟಿವಿಟೀಸ್ಗೆ ಎಕ್ಸ್ಪೋಸ್ ಆಗೋಕ್ಕಿಂತ ಮುಂಚೆ ತಗೊಂಡ್ರೆ ತುಂಬಾನೇ ಎಫೆಕ್ಟಿವ್ ಆಗಿರುತ್ತೆ, ಆಲ್ಮೋಸ್ಟ್ 97%. ಹಾಗೂ ಎಷ್ಟು ಡೋಸಸ್ ಬೇಕು ಅಂತ ಹೇಳಿದ್ರೆ, ಅದು ನಿಮ್ಮ ಏಜ್ ಮೇಲೆ ಡಿಪೆಂಡ್ ಆಗಿರುತ್ತೆ. 9 ಟು 14 ಇಯರ್ಸ್ ಇದ್ರೆ ಎರಡು ಡೋಸ್, 15 ಟು 26 ಇಯರ್ಸ್ ಇದ್ರೆ ಮೂರು ಡೋಸ್. ಆಲ್ರೆಡಿ ಇನ್ಫೆಕ್ಟ್ ಆದ್ರೆ ಇದು ಏನು ಉಪಯೋಗಕ್ಕೆ ಬರೋದಿಲ್ಲ. ಅಂಡ್ ಇದರ ಬೆಲೆ 4,000ದಿಂದ ಹಿಡಿದು 9,000 ತನಕ ಇದೆ. ಈ ವ್ಯಾಕ್ಸಿನ್ ಇಂದ ಏನೇನ್ ಕ್ಯಾನ್ಸರ್ನ ಪ್ರಿವೆಂಟ್ ಮಾಡ್ಬೋದು? 90% of cervical cancer, anal cancer, genital warts ಇರ್ಬೋದು ಅಥವಾ ಮೌತ್ ಅಂಡ್ ಥ್ರೋಟ್ ಕ್ಯಾನ್ಸರ್, ಇದು ಇಬ್ರಲ್ಲೂ, ಹೆಣ್ಮಕ್ಳು ಗಂಡ್ಮಕ್ಳಲ್ಲೂ ತಡೆಗಟ್ಬೋದು. ಇದರ ಸೈಡ್ ಎಫೆಕ್ಟ್ಸ್ ಏನು? ಸ್ಕ್ರೀನಲ್ಲಿ ಕಾಣಿಸಿರೋ ಹಂಗೆ ನಿಮಗೆ ಸ್ವಲ್ಪ ವಾಮಿಟಿಂಗ್, ಮಸ್ಕ್ಯುಲರ್ ಪೇನ್, ಸ್ವಲ್ಪ ತಲೆನೋವು, ಸುಸ್ತಾಗೋದು, ಜಾಯಿಂಟ್ ಪೇನ್ ಇದೆಲ್ಲ ಆಗ್ಬೋದು. ಅಂಡ್ ಇದರ ರಿಸ್ಕ್ ಫ್ಯಾಕ್ಟರ್ ಏನು? ಈ ಒಂದು ಇನ್ಫೆಕ್ಷನ್ ಯಾರಿಗೆಲ್ಲ ಬರುತ್ತೆ ಅಂದ್ರೆ, ಚಿಕ್ಕ ವಯಸ್ಸಲ್ಲೇ ಮದುವೆ ಆದವರಲ್ಲಿ, ಅಂದ್ರೆ ತುಂಬಾ ಯಂಗ್ ಏಜ್ ಅಲ್ಲೇ ಸೆಕ್ಷುವಲಿ ಆಕ್ಟಿವ್ ಇದ್ರೆ, ನಿಮಗೆ ಮಲ್ಟಿಪಲ್ ಸೆಕ್ಷುವಲ್ ಪಾರ್ಟ್ನರ್ಸ್ ಇದ್ರೆ, ನಿಮ್ಮ ಪರ್ಸನಲ್ ಹೈಜೀನ್ ಚೆನ್ನಾಗಿಲ್ಲ ಅಂದ್ರೆ, ನೀವು ಸ್ಮೋಕರ್ ಆಗಿದ್ದಲ್ಲಿ, ನಿಮ್ಮ ಇಮ್ಯುನಿಟಿ ವೀಕ್ ಆಗಿದ್ರೆ, ಮಲ್ಟಿಪಲ್ ಪ್ರೆಗ್ನೆನ್ಸೀಸ್ ಆಗಿದ್ರೆ, ನೀವು long term oral contraceptive pills ತಿಂದ್ರೆ. ಸೊ ಟು ಸಮರೈಸ್, ನೀವು HPV vaccine ಹಾಕೊಂಡಿದ ನಂತರ ಸೇಫರ್ ಸೆಕ್ಸ್ ಫಾಲೋ ಮಾಡಿ ಹಾಗೂ ಸರ್ವೈಕಲ್ ಕ್ಯಾನ್ಸರ್ಗೆ ಪ್ಯಾಪ್ಸ್ಮಿಯರ್ ಅನ್ನೋ ಸ್ಕ್ರೀನಿಂಗ್ ಟೆಸ್ಟ್ ರೆಗ್ಯುಲರ್ಲಿ ಮಾಡಿಸ್ಕೊಳ್ಳಿ. ಅಂಡ್ ಎಷ್ಟು ಎಫೆಕ್ಟಿವ್ ಇದೆ ಈ ವ್ಯಾಕ್ಸಿನ್ ಅಂದ್ರೆ, ನೀವು ಸೆಕ್ಷುವಲ್ ಎಕ್ಸ್ಪೋಜರ್ ಆಗೋ ಮುಂಚೆ ಈ ವ್ಯಾಕ್ಸಿನ್ ಹಾಕ್ಸ್ಕೊಂಡ್ರೆ 97% ಎಫೆಕ್ಟಿವ್ ಇರುತ್ತೆ. ಕನ್ನಡ ಹಾಗೂ ಇಂಗ್ಲಿಷ್ ಲ್ಯಾಂಗ್ವೇಜಸ್ ಅಲ್ಲಿ ಇನ್ಫಾರ್ಮೇಶನ್ ನ ಕನ್ವೆ ಮಾಡೋದಕ್ಕೆ ಟ್ರೈ ಮಾಡಿದ್ದೀನಿ, because ಪ್ರತಿಯೊಬ್ಬರಿಗೂ ಈ ವಿಡಿಯೋ ರೀಚ್ ಆಗಬೇಕು. Thank you.